ಜಪಸರ ಮಾತೆಯ ಭಕ್ತಾದಿಗಳೇ, ಜಪಸರವೆಂಬ ಆಯುಧ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ಅಕ್ಟೋಬರ್ 2ನೇ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ನಮಗಾಗಿ ಮಿಡಿಯುವ ಮಾತೆ ಮರಿಯಳ ನಿಷ್ಕಳಂಕ ಹೃದಯ. ಪ್ರಿಯ ಸಹೋದರ ಸಹೋದರಿಯರೇ, 20 ವಯಸ್ಸಿನ ಜಿಲ್ ಎಂಬ ಯುವತಿ ಮದುವೆಗಿಂತ ಮುಂಚಿತವಾಗಿ ಗರ್ಭಿಣಿಯಾಗಿದ್ದಳು. ಆಕೆಯೊಂದಿಗೆ ಈ ಪ್ರೀತಿಸುವ ನಾಟಕವಾಡುತ್ತಿದ್ದ ವ್ಯಕ್ತಿ ಅನ್ಯ ಧರ್ಮಕ್ಕೆ ಸೇರಿದವನಾಗಿದ್ದ. ಅವನು ಹೇಳಿದ್ದ ಆಕೆಗೆ, ನಿನ್ನ ತಂದೆ ತಾಯಿ ಬಂಧು ಮಿತ್ರರನ್ನ ಬಿಟ್ಟು ನನ್ನೊಡನೆ ಬಂದ್ಬಿಡು ಎಂದು ಆಕೆಯ ಮನವೊಲಿಸಿದ್ದ. ಬ್ರೈನ್ ವಾಶ್ ಅಂತ ಏನು ಹೇಳ್ತೀವಲ್ಲ, ಹಾಗೆ ಆಕೆಯ ಮನವನ್ನ ಆತ ಒಲಿಸಿದ್ದ. ಈ ಜಿಲ್ ಎಂಬ ಯುವತಿ ಆ ವ್ಯಕ್ತಿಯ ಪ್ರೀತಿಯ ಪಾಶದಲ್ಲಿ ಬಿದ್ದು ಹೊರಬರಲಾರದೆ ನರಳಾಡುತ್ತಿದ್ದಳು. ಕಾರಣ ಇಷ್ಟೇ, ಪ್ರೀತಿ ಮಾಡಿದಾಗ ಗೊತ್ತಾಯಿತು ಆ ವ್ಯಕ್ತಿ ಒಬ್ಬ ಜೂಜುಕೋರ. ಆದ್ರಿಂದ ಈ ವಿಚಾರವನ್ನ ಏನ್ ಮಾಡ್ತಾನೆ ಅಂತಂದ್ರೆ ಆಕೆ ತನ್ನ ತಂದೆಗೆ ಹೇಳ್ತಾನೆ. ತಂದೆ ತುಂಬಾ ನೋವು ಮಾಡ್ಕೊಂಡು ಹೇಳ್ತಾನೆ, ಎಲ್ಲಿ ನನ್ನ ಮಗಳನ್ನ ಕರೆದುಕೊಂಡು ಹೋಗಿ ವೇಷಾವಾಟಿಗೆ ತಳ್ಳಿ ಬಿಡುವನೋ ಎಂದು ಆ ವ್ಯಕ್ತಿ ತುಂಬಾ ಚಿಂತೆಗೆ ಒಳಗಾಗ್ತಾರೆ. ಮರುದಿನ ಜಿಲ್ ಅಂದುಕೊಂಡಂತೆ ಆಕೆ ಏನ್ ಮಾಡಿದ್ಲ ಅಂತಂದ್ರೆ, ತನ್ನ ತಂದೆ ತಾಯಿಯ ಮಾತನ್ನ ಮೀರಿ ಒಂದು ಕಾಗದವನ್ನವನ್ನ ಅಥವಾ ಪತ್ರವನ್ನ ಬರೆದು ಮನೆ ಬಿಟ್ಟು ಹೋಗಿಬಿಟ್ಟಿದ್ದಳು. ಮಗಳನ್ನ ತಂದೆ ಎಷ್ಟೋ ಬಾರಿ ವಿನಂತಿಸಿದ್ದ, ಈಗ ಹೋಗ್ಬೇಡಮ್ಮ ನಮ್ಮನ್ನ ಬಿಟ್ಟು ಅಂತ. ಆದ್ರೆ ತಂದೆ ತಾಯಿಯ ವಿರುದ್ಧವಾಗಿ ಜಿಲ್ ಮನೆ ಬಿಟ್ಟು ಹೋಗಿಬಿಟ್ಟಿದ್ಲು. ಕೊನೆಗೆ ಏನಾಯ್ತು ಅಂತಂತಂದ್ರೆ, ಆ ಜಿಲ್ ಅವರ ತಂದೆ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಗೆ ಫೋನ್ ಹಾಯಿಸಿ ಕೇಳ್ತಾನೆ, ನನ್ನ ಮಗಳು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ನಾನು ಏನು ಮಾಡ್ಬೇಕಂತ ಗೊತ್ತಿಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಿನ್ನ ಮಗಳು ಸುರಕ್ಷಿತವಾಗಿ ಬರುತ್ತಾಳೆ, ಆದ್ರಿಂದ ನೀನ್ ಏನು ಮಾಡು ಅಂತಂದ್ರೆ, ನೀನು ತಕ್ಷಣ ನಿನ್ನ ಮಗಳನ್ನ ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸು. ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಿ ನೀನು ಜಪಸರವನ್ನ ಪ್ರಾರ್ಥಿಸು ಎಂದು ತಿಳಿಸಿದರು. ಆಗ ಅವನು ಅದೇ ಭಕ್ತಿ ವಿಶ್ವಾಸದಿಂದ ಮಾತೆಯಲ್ಲಿ ಪ್ರಾರ್ಥಿಸ್ತಾನೆ. ಏನಂತ, ಅಮ್ಮ, ನನ್ನ ಮಗಳನ್ನ ನಿನ್ನ ನಿಷ್ಕಳಂಕ ಹೃದಯಕ್ಕೆ ನಾನು ಸಮರ್ಪಿಸ್ತೀನಿ, ನನ್ನ ಮಗಳು ಎಲ್ಲೇ ಇರಲಿ ಆಕೆ ಸುರಕ್ಷಿತವಾಗಿರ್ಲಿ ಅಂತ ಹೇಳಿ ಜಪಸರದ ಪ್ರಾರ್ಥನೆಯನ್ನ ಮಾಡ್ತಾನೆ. ಏನಾಯ್ತು ಗೊತ್ತಾ ಪ್ರಿಯ ಸಹೋದರ ಸಹೋದರಿಯರೇ, ಜಿಲ್ ಅವತ್ತು ಬಸ್ ಸ್ಟ್ಯಾಂಡಿನಲ್ಲಿ ಬಸ್ಗೋಸ್ಕರ ಕಾಯ್ತಾ ಇರ್ತಾಳೆ.
ಒಂದೆಡೆ ತಂದೆ ಆಕೆಯನ್ನ ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಿ ಜಪಸರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಜಿಲ್ ಆಕೆ ಹೋಗುವ ಬಸ್ ಬಂದರೂ ಕೂಡ ಆಕೆಗೆ ಬಸ್ಸಿನ ಒಳಗಡೆ ಏರಲು ಆಗ್ತಾ ಇಲ್ಲ. ಏನಾಗ್ತಾ ಇದೆ ನನಗೆ ಅಂತ ಹೇಳಿ ಕೊನೆಗೆ ತನ್ನ ತಂದೆಗೆ ಫೋನ್ ಮಾಡ್ತಾಳೆ. ಅಪ್ಪ, ನಿಮ್ಮ ಮಾತು ಮೀರಿ ನಾನು ಬಂದಿದ್ದೆ, ಅದೇನಾಗ್ತಾ ಇದೆ ಗೊತ್ತಿಲ್ಲ, ಬಸ್ ಬಂದು ನಿಂತಿದೆ, ನನಗೆ ಹತ್ತಕ್ಕಾಗ್ತಾ ಇಲ್ಲ. ಆಗ ತಂದೆ ಹೇಳ್ತಾನೆ, ಅಮ್ಮ, ನಿನ್ನನ್ನು ನಾನು ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಿ ಪ್ರಾರ್ಥಿಸ್ತಾ ಇದ್ದೀನಿ. ನೀನು ಎಲ್ಲೇ ಇದ್ರೂ ಸುಖವಾಗಿರಬೇಕು, ಚೆನ್ನಾಗಿರ್ಬೇಕು, ಅದೇ ತಂದೆ ತಾಯಿಗಳಾದ ನಮ್ಮ ಒಂದು ಆಸೆ ಅಂತ ಹೇಳ್ತಾರೆ. ಜಿಲ್ ಈ ಮಾತನ್ನ ಕೇಳಿಸ್ಕೊಂಡು ತಂದೆ ತಾಯಿಗಳೇ ನನಗೆ ಶ್ರೇಷ್ಠ ಅಂತ ಹೇಳಿ ಮತ್ತೆ ಆಕೆ ಮನಸ್ಸನ್ನ ಬದಲಾಯಿಸುತ್ತಾ ಮನೆಗೆ ಬರ್ತಾಳೆ. ಪ್ರಿಯ ಸಹೋದರ ಸಹೋದರಿಯರೇ, ಹೌದು, ನಾವು ನಮ್ಮ ಮಕ್ಕಳನ್ನ ಪ್ರತಿನಿತ್ಯ ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಿ ಪ್ರಾರ್ಥಿಸಬೇಕು. ಖಂಡಿತವಾಗಿಯೂ ನಮ್ಮ ಮಕ್ಕಳು ದುರ್ಮಾರ್ಗವನ್ನ ಬಿಟ್ಟು ಸನ್ಮಾರ್ಗಿಗಳಾಗ್ತಾರೆ. ಕ್ರೈಸ್ತ ವಿಶ್ವಾಸವನ್ನು ಬಿಟ್ಟು ಬಾಳುತ್ತಿರುವ ಎಷ್ಟೋ ನಮ್ಮ ಸಾವಿರಾರು ಯುವಕ ಯುವತಿಯರಿಗೋಸ್ಕರ ಇವತ್ತಿನ ಜಪಸರದಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.